BJP ಪಕ್ಷ MP ಅವರಿದ್ದೀರಿ, MLA ಅವರಿದ್ದೀರಿ, ನಿಮ್ಮ ಆಫೀಸಿನಿಂದ ಒಂದು ಸಲ ನೀವು ಗಾಂಧೀಜಿಯವರ ಫೋಟೋವನ್ನು ತೆಗೆದು ಹೊರಗಿಡಿ, ಆಗ ಕಾಂಗ್ರೆಸ್ ಏನು ಅಂತ ಹೇಳುವುದನ್ನು ತೋರಿಸಿಕೊಡ್ತೇವೆ. ಯಾಕೆ ಮಹಾತ್ಮ ಗಾಂಧೀಜಿಯವರ ಹೆಸರು ಕೇಳಿದಾಗ ನಿಮಗೆ ಉರಿ ಬರ್ಲಿಕ್ಕೆ ಕಾರಣ ಏನು? ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ? ಮಹಾತ್ಮ ಗಾಂಧೀಜಿಯವರ ಬಲಿದಾನ ಏನು? ಸ್ವಾತಂತ್ರ್ಯ ಕಾಲದಲ್ಲಿ ಯಾವ BJP ಅವರಿದ್ರು ಧರ್ಮದ ಒಳಗೆ ಕಂದಕವನ್ನು ಹಾಕಿದ್ರು ಹೊರತು ಯಾವುದೇ ಅಭಿವೃದ್ಧಿಯನ್ನು ಕಂಡದ್ದು ನಾವು ನೋಡ್ಲಿಲ್ಲ. ಇದರ ಬಗ್ಗೆ ನಾವು ಗ್ರಾಮ ಮಟ್ಟದಲ್ಲಿ ಸ್ಟ್ರೈಕ್ ಮಾಡ್ತೇವೆ.
ಕೇಂದ್ರ ಬಿಜೆಪಿ ಸರ್ಕಾರ ನರೇಗಾ ಹೆಸರನ್ನ ಬದಲಾವಣೆ ಮಾಡಿರುವಂಥದ್ದು ಸದ್ಯ ಈಗ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ ಮುಖಂಡರ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸುಳ್ಯ ಕ್ಷೇತ್ರದ ಕೆಪಿಸಿಸಿ ಸದಸ್ಯ ಆಗಿರುವಂತಹ ಸರಸ್ವತಿ ಕಾಮತ್ ಅವರು ಕರ್ನಾಟಕ ಟಿವಿಯೊಂದಿಗಿದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಬಿಜೆಪಿ ಅಂದ್ರೆ ಕೇಂದ್ರ ಸರ್ಕಾರ ನರೇಗಾ ಹೆಸರನ್ನೇ ಬದಲಾವಣೆ ಮಾಡಿರುವಂಥದ್ದು ಅಂದ್ರೆ ಎಲ್ಲೋ ಒಂದು ಕಡೆ ಗಾಂಧೀಜಿಯವರ ಹೆಸರನ್ನ ಮರೆ ಮಾಡ್ತಿದೆ ಅನ್ನುವಂತಹ ಆಕ್ರೋಶ ಮತ್ತೆ ಆರೋಪವನ್ನು ಕೂಡ ನೀವು ಮಾಡ್ತಾ ಇದ್ದೀರಿ. ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ನಾನು ಹೇಳ್ತಾ ಇರೋದು, ಈ ನರೇಗಾ ಯೋಜನೆ ಮಾಡಿದ್ದು ಕೂಲಿಗಾಗಿ ಕಾಲು ಅಂದರೆ ಒಂದು ಜನರಿಗೆ ಯಾವಾಗ ಗ್ರಾಮ ಮಟ್ಟದಲ್ಲಿ ಕೆಲಸಗಳಿಲ್ಲದೆ ಗೂಳು ಹೋಗಿ ಅವರು ಊರಿಂದ ಊರಿಗೆ ಹೋಗ್ತಾ ಇದ್ದಾರೆ ಅಂತ ಆ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಅವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ತಮ್ಮ ಊರಲ್ಲೇ ಕೆಲಸ ಮಾಡಿಕೊಂಡು ತಮ್ಮ ಹೊಲದಲ್ಲೇ ಕೆಲಸ ಮಾಡಬೇಕು ಅಂತ ಹೇಳೋ ಉದ್ದೇಶದಲ್ಲಿ ಇದನ್ನು ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರುವಾಗ ಮಾಡಿದ್ದು. ಇದನ್ನು ತೆಗೆದು ಬಿಟ್ಟು ಇವತ್ತು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ಹೆಸರನ್ನು ಬದಲಾಯಿಸಿಕೊಂಡು ಅದನ್ನು BJPಯವರು ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ದಾರಿ ದಿಕ್ಕು ತಪ್ಪಿಸುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಯಾವ ರೀತಿ ಪಂಚಾಯತಲ್ಲಿ ಆಗ್ತಾ ಇದೆ ಅಂದರೆ, ನೆಕ್ಸ್ಟ್ ಇಯರ್ನ ಪ್ರಾಜೆಕ್ಟನ್ನು ಆ್ಯಕ್ಚುಲಿ ಈ ವರ್ಷ ತಗೊಳ್ತಾರೆ. ಬಾವಿ ಆಗಲಿ ಅಥವಾ ಏನಾದರೂ ನೀವು ರಸ್ತೆ ಆಗಲಿ, ಇಂಥ ಪ್ರಾಜೆಕ್ಟ್ಗಳನ್ನು ತಗೊಳ್ತಾ ಇದ್ದಾರೆ. ಆದರೆ ಇವತ್ತು ತೆಕ್ಕೊಳ್ಳುವಂತಹ ಕೆಲಸಗಳನ್ನು ಮಾತ್ರ ಮಾಡ್ತಾ ಇದ್ದಾರೆ. ನೆಕ್ಸ್ಟು ಅದರ ಹೆಸರನ್ನು ಬದಲಾಯಿಸಿಕೊಂಡು ಈ ಹೆಸರನ್ನು ಬದಲಾಯಿಸಿ ಅವರು ಮಾಡಿದ್ದು ಅಂತ ಹೇಳುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ನಾನು ಹೇಳ್ತಾ ಇದ್ದು, ಗಾಂಧೀಜಿ ಹೆಸರನ್ನು ಕೇಳಿದಾಗ ಇವರಿಗೆ ಯಾಕೆ ಮೈಯೆಲ್ಲ ಉರಿಯಾಗ್ತದೆ, ಯಾಕೆ ಮನಸ್ಸಿನಲ್ಲಿ ಮುಳ್ಳಾಗ್ತದೆ? ಸತ್ಯವನ್ನು ಯಾವಾಗ ಸತ್ಯವಾಗಿ ಹೇಳಬೇಕು, ಆಗ ಮಾತ್ರ ಜನರು ಅದನ್ನು ಒಪ್ಪಿಕೊಳ್ಳಿಕ್ಕೆ ಸಾಧ್ಯ ಇದೆ. ಗಾಂಧೀಜಿಯವರ ಸ್ವಚ್ಛತಾ ಕಾರ್ಯಕ್ರಮವನ್ನು ಎಷ್ಟೋ ಕಾಲಾದಿ ಕಾಲದಿಂದ ಕೇಳ್ಕೊಂಡು ಬಂದಂಥವರು ನಾವು. ನಾವು ಚಿಕ್ಕ ವಯಸ್ಸಿಂದಲೇ ಕಸವನ್ನು ತೆಗೆದು ಬುಟ್ಟಿಗೆ ಹಾಕಿ ಅಂತ ಹೇಳಿ ನಮ್ಮ ಅಮ್ಮ ಹೇಳಿದ್ದಾರೆ. ಯಾರು ಹೇಳಿದ್ದಾರೆ ಅಂದರೆ ಊರಿನಲ್ಲೆಲ್ಲ ಇದ್ದ ಕಸವನ್ನು ತೆಗೆದು ಹಾಕಬೇಕು ಅಂತ ನಮ್ಮ ಶಾಲೆಯಲ್ಲಿ ಹೇಳಿದ್ದಾರೆ ನಮಗೆ. ಆದರೆ ಇವತ್ತು ಇದು 2014ರಿಂದ ನಂತರ ಇವರು ಮೋದಿಜಿಯವರು ಬಂದ ಮೇಲೆ ಎಲ್ಲರ ಕೈಯಲ್ಲಿ ಪೊರಕೆಯನ್ನು ಹಿಡಿದು ಶೋ ಅಪ್ ಮಾಡಿದ್ರು. ಇವತ್ತು ಯಾರ ಕೈಯಲ್ಲಿ ಪೊರಕೆ ಕಾಣ್ತಾ ಇಲ್ಲ ನಾವು. ಎಲ್ಲ ರಸ್ತೆಯ ಕಡೆ ಎಲ್ಲಿ ಕಸಗಳಿವೆ. ಯಾಕೆ? ಹಾಗಾದ್ರೆ ಗಾಂಧೀಜಿಯವರು ಮಾಡಿದ್ದು ಅವತ್ತು ಮಾಡಿದ್ದು ಇವತ್ತು ಯಾರಿಗೂ ನೆನಪಿಲ್ವಾ? ಇವತ್ತು ಪೊರಕೆ ಹಿಡಿದವರು ಎಲ್ಲಿ ಹೋದ್ರು? ಈಗ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಪೊರಕೆ ಹಿಡಲಿಕ್ಕೆ ನಮ್ಗೆಲ್ಲರಿಗೂ ಕಲಿಸಿದ್ರು. ಇವಾಗ ಪೊರಕೆ ಹಿಡಿಯುವವರು ಇಲ್ಲ. ಆರ್ಟಿಫಿಷಿಯಲ್ ಆದ ಕಸವನ್ನು ಹಾಕಿ ಇದು ಬಾಟಲ್ಗಳನ್ನು ಇಟ್ಟು ಅದನ್ನು ಹೆಕ್ಕಿಕೊಂಡು ಹೋಗಿ ಇವರು ಮೋದಿಜಿಯವರು ನಮಗೆ ತೋರಿಸಿಕೊಟ್ರು. ಈಗ ಆರ್ಟಿಫಿಷಿಯಲ್ ನಿಮಗೆ ಕಸ ನಿಮ್ಮಲ್ಲಿ ಇಲ್ವಾ? ಹಾಕಿ ರೋಡಿಗೆ. ನಾನು ಹೇಳುವಂಥದ್ದು ಹಾಕಿ. ಇವತ್ತಿಲ್ವ ನಿಮ್ಮಲ್ಲಿ ಕಸ?
ಇದನ್ನು ನೀವು ಹೃದಯದಿಂದ ಮಾಡಬೇಕು, ಮನಸ್ಸಿನಿಂದ ಮಾಡಬೇಕು. ಯಾವ ಕೆಲಸ ನೀವು ಮಾಡಿ ಅದನ್ನು ಬರೇ ಆರ್ಟಿಫಿಷಿಯಲ್ ಆಗಿ ಮಾಡಬೇಡಿ, ಜನರಿಗೆ ಮುಟ್ಟುವ ಹಾಗೆ ಮಾಡಬೇಕು. ಇವತ್ತು ಏನಾಗಿದೆ ಅಂತ ಹೇಳಿದರೆ, ಬಡಬಗ್ಗರಿಗೆ ಕೆಲಸ ಇಲ್ಲದ ಅಂಕ ಆಗಿದೆ. ಇವತ್ತು ಬಡವರು ಹೇಗೆ ಕೂಲಿ ನಾಲಿ ಮಾಡಿ ಬದುಕುವಂಥವ್ರು ಹೇಗೆ ಸಾಧ್ಯ ಇದೆ ಹೇಳಿ?
ಆದ್ರೆ ಬಿಜೆಪಿ ನಾಯಕರು ಹೇಳುವಂಥದ್ದು, ನರೇಗಾ ಹೆಸರನ್ನ ಬದಲಾವಣೆ ಮಾಡೋದ್ರಿಂದಾಗಿ ಕಾರ್ಯಕ್ರಮ ಎಲ್ಲೂ ಕೂಡ ವ್ಯತ್ಯಾಸ ಆಗಲ್ಲ, ಹೆಸರು ಬದಲಾವಣೆ ಮಾತ್ರ ಆಗಿದೆ, ಹಿಂದೆ ಹೇಗಿತ್ತು ಕಾರ್ಯಕ್ರಮ ಅದೇ ರೀತಿಯಲ್ಲೇ ಕಾರ್ಯಕ್ರಮಗಳೇ ನಡೆಯುತ್ತೆ ಅನ್ನುವಂಥದ್ದನ್ನ ಹೇಳುವಂಥದ್ದು.
ಯಾಕೆ ಮಹಾತ್ಮ ಗಾಂಧೀಜಿಯವರ ಹೆಸರು ಕೇಳಿದಾಗ ನಿಮಗೆ ಉರಿ ಬರಲಿಕ್ಕೆ ಕಾರಣ ಏನು? ಮಹಾತ್ಮ ಗಾಂಧೀಜಿಯವರು ಈ ದೇಶಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೆ, ಮಹಾತ್ಮ ಗಾಂಧೀಜಿಯವರ ಬಲಿದಾನ ಏನು, ಅವರ ಫ್ಯಾಮಿಲಿಯ ಬಲಿದಾನ ಏನು, ನಿಮಗೇನು ಗೊತ್ತಿಲ್ವೇ? ನೀವೇನು ಹೊಸತಾಗಿ ಹೊಸತಾಗಿ ಹುಟ್ಟಿ ಹಾಕುವಂಥದ್ದು ಏನಿದೆ? ನಾನು ಹೇಳುವಂಥದ್ದು ಆಯಿತು, ಸ್ವಾತಂತ್ರ್ಯ ಕಾಲದಲ್ಲಿ ಯಾವ BJPಯವರಿದ್ರು ನೋಡ ಹೇಳೋಣ, ಬಲಿದಾನ ಆದವರು ಯಾರು? ಇದೆಲ್ಲ ನಿಮಗೆ ಯಾಕೆ ಮರೆತು ಹೋಗ್ತದೆ? ಇವತ್ತು ಹೊಸತಾಗಿ ನಿಮಗೆ ಒಂದು ಹೆಸರನ್ನಿಟ್ಟದ್ರಿಂದ ನಿಮಗೆ ಅದರಲ್ಲಿ ನಿಮ್ಮ ಸಾಧನೆ ಏನು, ನಿಮ್ಮ ಸರ್ಕಾರದ ಸಾಧನೆಯನ್ನು ತೋರಿಸಿ. 2 ಲಕ್ಷ ಜನರಿಗೆ ಕೆಲಸ ಕೊಡ್ತೇವೆ ಅಂತ ಹೇಳಿದರು. ನಾವು ತುಂಬ ಖುಷಿ ಪಟ್ಟೆವು, ಯಾಕೋ ಒಂದು ಬದಲಾವಣೆ ಆಗ್ತಾ ಇದೆ, ಈ ಮುಂದಿನ ಜನರೇಷನ್ಗೆ ಒಳ್ಳೆ ಕೆಲಸಗಳು ಸಿಗ್ತವೆ ಅಂತೇಳಿ ನಾವು ಯೋಚನೆ ಮಾಡಿಕೊಂಡೆವು.
ಅಲ್ಲ, ಈಗ ನರೇಗಾ
ನಿಜವಾಗಿ ನಾನು ಹೇಳ್ತಾ ಇದ್ದೇನೆ, 10 ಲಕ್ಷ ಜನರಿಗೆ ಕೆಲಸ ಕೊಟ್ಟರು ಮೋದಿಯವರು. ರಾತ್ರಿ 12 ಗಂಟೆವರೆಗೆ ಮಕ್ಕಳು ಕೈಯಲ್ಲಿ ಮೊಬೈಲ್ ಕೊಟ್ಟು ಫ್ರೀ ಜಿಯೋ ಇದನ್ನು ಏನು ಸಿಮ್ಮನ್ನು ಕೊಟ್ಟು ನಮ್ಮನ್ನು ಎಲ್ಲ ಒಂದೇ ಚೆಂಬಿಗೆ ಹಾಕಿಬಿಟ್ಟು ನಮ್ಮನ್ನು ಅದಕ್ಕೆ ತೂಗುವಾಗೆ ಮಾಡಿ ಇವತ್ತು 10 ಲಕ್ಷ ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಇವತ್ತು 12 ಗಂಟೆ ರಾತ್ರಿವರೆಗೆ ಮಕ್ಕಳು ಅದರಲ್ಲಿ ತೇಲಾಡ್ತಾ ಇದ್ದಾರೆ. ಇದನ್ನೇನು ಹೇಳ್ತಾರೆ BJP ಅವರು ಅಲ್ವಾ? ಇವತ್ತು ಅವರ ಮಕ್ಕಳು ಅದೇ ಮಾಡ್ತಾ ಇದ್ದಾರಲ್ವಾ? ಎಲ್ಲಿ ಕೆಲಸ ಕ್ರಿಯೇಟ್ ಆಯಿತು ನೋಡ ಹೇಳಿ? ಯಾವ ಸಿಟಿಯನ್ನು ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರು, ಏನು ಬದಲಾವಣೆಯನ್ನು ಕಂಡೆವು ನಾವು? ಯಾವ ಫ್ಯಾಕ್ಟ್ರಿಗಳು ಬಂದು, ಯಾವ IT BT ಕಂಪನಿಗಳು ಬಂದು ನೋಡು, ಮಂಗಳೂರನ್ನೇ ಇಟ್ಕೊಳ್ಳಿ ನೀವು, ಏನು ಸಾಧನೆ ಆಯಿತು? ಕೇವಲ ಧರ್ಮದಿಂದ ಧರ್ಮದ ಒಳಗೆ ಕಂದಕವನ್ನು ಹಾಕಿದ್ರು ಹೊರತು ಯಾವುದೇ ಅಭಿವೃದ್ಧಿಯನ್ನು ಕಂಡದ್ದು ನಾವು ನೋಡಲಿಲ್ಲ.
ಅಲ್ಲ, ನೀವು ಸುಳ್ಯ ಭಾಗದಲ್ಲಿ ಇದ್ದೀರಿ, ಹಾಗಾಗಿ ನಾನು ಕೇಳ್ತಿದ್ದೀನಿ, ನಿಮ್ಮ ಮಂಗಳೂರು ಭಾಗ ಮತ್ತೆ ಸುಳ್ಯ ಈ ಭಾಗದಲ್ಲಿ ಅಭಿವೃದ್ಧಿಗಳು ಆಗ್ಲೇ ಇಲ್ವಾ ಇದುವರೆಗೂ?
ಖಂಡಿತ ಇಲ್ಲ. ನಾವು ಎಷ್ಟೋ ನಿರೀಕ್ಷೆ ಮಾಡಿದ್ದೆವು. ಸದಾನಂದ ಗೌಡರು CM ಆಗುವಾಗ ನಾವು ನಿರೀಕ್ಷೆ ಮಾಡಿದ್ದೆವು, ಸುಳ್ಯಕ್ಕೆ ಏನೋ ರಬ್ಬರ್ ಫ್ಯಾಕ್ಟ್ರಿ ಬರ್ತದೆ, ಅದು ಬರ್ತದೆ ಅಂತ ಹೇಳುವಂಥದ್ದನ್ನು ನಿರೀಕ್ಷೆ ಮಾಡಿದ್ದೆವು. ಏನು ಒಂದು ಬಿಡುಗಾಸು ಕೊಟ್ಟದ್ದು ಸದಾನಂದ ಗೌಡರನ್ನು ಸಹ ನಾವು ಇವತ್ತು ಕಾಣ್ತಾನೇ ಇಲ್ಲ, ಮೀಡಿಯಾದಲ್ಲಿಯೂ ಕಾಣ್ತಾ ಇಲ್ಲ, ಅವರ ಪಾರ್ಟಿಯಲ್ಲಿಯೂ ಕಾಣ್ತಾ ಇಲ್ಲ. ನಾವು
ಓಕೆ, ನಿಮ್ಮದೇ ಸರ್ಕಾರ ಇರುವಂತದ್ದು, ಈಗಾಗಲೇ ಸರ್ಕಾರ ಬಂದು 2.5 ವರ್ಷ ಆಗಿದೆ, ಆದ್ಮೇಲಾದ್ರೂ ಕೂಡ ಅಭಿವೃದ್ಧಿ ಆಗ್ಬೇಕು ಅನ್ನುವಂತಹ ಪ್ರಶ್ನೆ ಯಾಕಾಗಿಲ್ಲ ಅನ್ನುವಂಥದ್ದು.
ಅಲ್ಲ, ನಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿ ಆಗ್ತಾ ಇದೆ, ಆದರೆ ನಮ್ಮ ಸರ್ಕಾರ ನುಡಿದಂತೆ ನಡೆದಿದೆ. ಪಂಚ ಗ್ಯಾರಂಟಿಯನ್ನು ಎಷ್ಟು ಒಳ್ಳೆಯ ರೀತಿಯಲ್ಲಿ ಕೇವಲ 1-2 ತಿಂಗಳಲ್ಲಿ ಅನುಷ್ಠಾನಕ್ಕೆ ತಂದು ಇವತ್ತು ಹೆಣ್ಣು ಮಕ್ಕಳ ಕೈಯಲ್ಲಿ ಒಂದು ಸ್ವಲ್ಪ ಹಣವನ್ನು ಆಗಿ ಮಕ್ಕಳ ಕೈಗೆ, ಮಕ್ಕಳಿಗೆ ಎಜುಕೇಷನ್ನಿಗೆ ಅವರ ಸ್ವಂತ ಅಭಿವೃದ್ಧಿಯನ್ನೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ನಾವು ನೋಡ್ತಾ ಇದ್ದೇವೆ, ನಾವು ಗ್ರಾಮ ಮಟ್ಟದ ಹೆಣ್ಣು ಮಕ್ಕಳು, ನಮ್ಮ ಮೊದಲು ಯಾವ ರೀತಿ ಜೀವನ ಹೆಣ್ಣು ಮಕ್ಕಳು ಮಾಡ್ತಾ ಇದ್ರು ಮತ್ತು ಈಗ ಹೇಗೆ ಮಾಡ್ತಾ ಇದ್ದಾರೆ, ಸ್ವಾಭಿಮಾನದ ಬದುಕನ್ನು ಮಾಡ್ತಾರೆ, ಯಾರಿಗೂ ಕೈ ಚಾಚುವುದಿಲ್ಲ. ಹಾಗಿರುವಾಗ ಸ್ವಲ್ಪ ಪಬ್ಲಿಕ್ ವರ್ಕ್ ಕಡಿಮೆ ಆಗಿರ್ಬೋದು, ಆದರೆ ಸರಿ ಆಗ್ತದೆ, ಖಂಡಿತ ಆಗ್ತದೆ, ಅಭಿವೃದ್ಧಿ ಆಗ್ತಾ ಇದೆ.
ಪಬ್ಲಿಕ್ ವರ್ಕು ಕಡಿಮೆ ಆಗಿದೆ ಅನ್ನುವಂಥದ್ದು ಹೇಳಿದ್ರಿ. ಯಾಕೆ ಕಡಿಮೆ ಆಯಿತು ಪಬ್ಲಿಕ್ ವರ್ಕು ಅನ್ನುವಂಥದ್ದು? ಸಾಮಾಜಿಕ ಕೆಲಸಗಳು, ಕಾರ್ಯಗಳು, ಪ್ರಗತಿ ಕಾರ್ಯಗಳು ಯಾಕೆ ಕಡಿಮೆ ಆಯಿತು ಅನ್ನುವಂಥದ್ದು?
ಮೊದಲು ಮಾಡಿಟ್ಟ ಸಾಲವನ್ನು ತೀರಿಸುವುದರಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದು ಶ್ರಮ ಆಯಿತು. ಮೊದಲು ಇವರು ಯಡಿಯೂರಪ್ಪ ಸಾಹೇಬರು ಇರುವಾಗ ಮಾಡಿದಂಥ, ಶೆಟ್ಟರ್ ಸಾಹೇಬರು ಇರುವಂಥ ಸರ್ಕಾರ ಇತ್ತಲ್ಲ, ಅವರು ಮಾಡಿದ ಸಾಲವನ್ನು ತೀರಿಸುವಾಗ ಇಲ್ಲಿ ಈಗ ಅಭಿವೃದ್ಧಿ ಕೆಲಸ ಕಡಿಮೆ ಆಗದೆ ಇರ್ತದ? ಅದನ್ನು ನಿಭಾಯಿಸಿಕೊಂಡು ಮತ್ತೆ ಪ್ರಾಜೆಕ್ಟ್ಗಳನ್ನು ಮಾಡಿ ನಮಗೆ ಹಳ್ಳಿಗೆ ಕೊಡ್ತಾರೆ ಅಂತ ಹೇಳುವ ನಂಬಿಕೆ ನಮಗಿದೆ. ಆದರೆ ಪಂಚ ಗ್ಯಾರಂಟಿಯನ್ನು ಇಷ್ಟು ಚೆನ್ನಾಗಿ ಮಾಡಿದ ಕಾರಣ ಎಲ್ಲ ಮನೆ ಮನೆ ಅಭಿವೃದ್ಧಿ ಆಗಿದೆ ಇವತ್ತು.
ಓಕೆ, ಗ್ಯಾರಂಟಿ ಬಗ್ಗೆ ಮಾತನಾಡ್ತಾ ಇದ್ರಿ. ಗ್ಯಾರಂಟಿ ಯೋಜನೆಗಳಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿರುವಂಥದ್ದು ಗೃಹಲಕ್ಷ್ಮಿ. ಪ್ರತಿ ತಿಂಗಳು 2,000 ರೂಪಾಯಿ ಖಾತೆಗೆ ಬರುವಂತಹ ಯೋಜನೆ ಈಗಾಗಲೇ 2 ತಿಂಗಳು ಖಾತೆಗೆ ಹಣವನ್ನೇ ಬಂದಿಲ್ಲ. ಸದನದಲ್ಲೂ ಕೂಡ ಅದು ಚರ್ಚೆ ಆಯಿತು. ಸ್ವತಃ ಸಚಿವ ಹೆಬ್ಬಾಳ್ಕರ್ ಅವರು ಕೂಡ ಅದನ್ನು ಹೇಳಿದ್ರು, ಮುಂದಿನ ದಿನಗಳಲ್ಲಿ ಅಥವಾ ಒಂದು 2-3 ವಾರದಲ್ಲಿ ಅದು ನಿಮಗೆ ಅಕೌಂಟಿಗೆ ಬರುತ್ತೆ ಅನ್ನುವಂಥದ್ದು. 2 ತಿಂಗಳು ಡಿಲೇ ಆಗಿದ್ದು ಅಥವಾ 2 ತಿಂಗಳು ಹಣನೇ ಬರಲಿಲ್ಲ. ಆ ಬಗ್ಗೆ ಯಾಕೆ ಚಕ್ರ ಎತ್ತ ಇಲ್ಲ, ಆ ಬಗ್ಗೆ ಯಾಕೆ ಧ್ವನಿ ಎತ್ತ ಇಲ್ಲ ಅನ್ನುವಂಥದ್ದು ಮಹಿಳೆಯರ ಪ್ರಶ್ನೆ.
ಇದು ಮೊದಲೊಂದು ಸಲ, ಇದೊಂದು 6 ತಿಂಗಳ ಹಿಂದೆ ಇದೇ ತರದ ಪ್ರಶ್ನೆಯನ್ನು ಎತ್ತಿದ್ದಾರೆ. ಆವಾಗಲೂ ಸದನದಲ್ಲಿ ಚರ್ಚೆ ಆಗಿದೆ. ಆದರೆ ಪ್ರತಿ 3 ತಿಂಗಳಿಗೊಮ್ಮೆ ಈ ಹಣ ಖಂಡಿತ ಬಿದ್ದೇ ಬೀಳ್ತದೆ. ಬೀಳುವಂತ ಹೆಣ್ಣು ಮಕ್ಕಳು ಬಂದು ವಾಪಸ್ ಮೊನ್ನೆ 2 ತಿಂಗಳದ್ದು ಬೀಳಲಿಲ್ಲ, ಮತ್ತೆ 6 ತಿಂಗಳದ್ದು 3 ತಿಂಗಳದ್ದು ಒಟ್ಟಿಗೆ ಬಿದ್ದಿದೆ ಅಂತ ಹೇಳಿದವರು ಇದ್ದಾರೆ. ಆ ಬಿದ್ದಾಗ ಯಾಕೆ ಮೀಡಿಯಾ ಅದನ್ನು ಇದು ಮಾಡೋದಿಲ್ಲ, ಪಬ್ಲಿಸಿಟಿ ಮಾಡಬೇಕಲ್ಲ. 6 ತಿಂಗಳ ಹಿಂದೆ ಒಂದು ಸಲ ಇದೇ ತರ ಆಗಿತ್ತು. ಟೆಕ್ನಿಕಲ್ ಪ್ರಾಬ್ಲಮ್ ಇರ್ಬೋದು, ಏನದು ಒಂದು 3 ತಿಂಗಳಿಗೆ ಒಂದು ಸಲ ಸ್ಯಾಂಕ್ಷನ್ ಮಾಡುವಂಥ ವ್ಯವಸ್ಥೆ ಇರ್ಬೋದು, ಸ್ವಲ್ಪ ಅಫಿಷಿಯಲ್ ಆಗಿ ಲೇಟ್ ಆಗ್ಬೋದು. ಹಾಗೆಂತ ಕೊಟ್ಟ ಮಾತನ್ನು ತಪ್ಪುವಂಥದ್ದು ಕಾಂಗ್ರೆಸ್ ಅಲ್ಲ.
ಅಲ್ಲ, ಗೃಹಲಕ್ಷ್ಮಿ ಹಣದಲ್ಲಿ ಸುಮಾರು 5,000 ಕೋಟಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದನ್ನ ಆರೋಪಕವರು ನೇರವಾಗಿ ಆರೋಪವನ್ನ ಮಾಡ್ತಾರೆ.
ಕಾಂಗ್ರೆಸ್ ಇದು ನಮ್ಮ ಸರ್ಕಾರದ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮತ್ತು ಸಚಿವರಲ್ಲೇ ಕೇಳಬೇಕು. ಯಾಕೆಂದ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ನಮಗೆ ಅದನ್ನ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಗ್ರಾಮ ಮಟ್ಟದಲ್ಲಿ ಏನಾಗ್ತದೆ, ಊರಿನಲ್ಲಿ ಏನಾಗ್ತದೆ ಅಂತ ಹೇಳುವಂಥದ್ದು ನಾವು ಹೇಳ್ಬೋದು.
ಅಲ್ಲ, 2 ತಿಂಗಳು ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಹಣ ಬಂದಿದೆ 2,000 ರೂಪಾಯಿ?
ನನ್ನ ಖಾತೆಗೆ ಬಂದಿದೆ, ಕಳೆದ ತಿಂಗಳಲ್ಲಿ ನನ್ನ ಖಾತೆಗೆ ಬಂದಿದೆ. ಮತ್ತೆ ನನ್ನ ಖಾತೆಗೆ ಬಂದಿದೆ ಅಂತ ಹೇಳುವಾಗ ನನ್ನ ಪಕ್ಕದ ಮನೆಯವರ ಖಾತೆಗೆ ಬಾರದೇ ಇರ್ತದ? ಮತ್ತೆ ಇದು ಕರೆಂಟ್ ಬಿಲ್ಲನ್ನು ಇದು ಮಾಡಿದ್ದಾರೆ. ಗೃಹ ಜ್ಯೋತಿ ಶಕ್ತಿ ಯೋಜನೆಯನ್ನು ಉಪಯೋಗ ಮಾಡ್ತಾ ಇದ್ದೇವೆ. ಇನ್ನೇನು ಬೇಕು ಹೇಳಿ? ನಾವು ಹೇಳುದು, ಒಂದು ಮನೆಗಳು ಅಭಿವೃದ್ಧಿ ಆದಾಗ ತನ್ನಂತಾನೆಯೇ ನಿಮಗೆ ಗ್ರಾಮ ಅಭಿವೃದ್ಧಿ ಆಗ್ತದೆ. ಗ್ರಾಮ ಅಭಿವೃದ್ಧಿ ಆದರೆ ನಮ್ಮ ರಾಜ್ಯ ಅಭಿವೃದ್ಧಿ ಆದಾಗೆ. ಹಾಗಿರುವಾಗ ನಾನು ಹೇಳುವಂಥದ್ದು, ಇವತ್ತು ಮಹಾತ್ಮ ಗಾಂಧೀಜಿಯ ಹೆಸರನ್ನು ನೀವು ಚೇಂಜ್ ಮಾಡಬೇಡಿ. ನಾನು ಹೆಸರನ್ನು ಚೇಂಜ್ ಮಾಡಿ ಆ ಸಾಧನೆಯನ್ನು ಮಾಡುವುದಕ್ಕಿಂತ ನೀವು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ಗಳನ್ನು ಮಾಡಿ ನಮ್ಮ ಗ್ರಾಮ ಮಟ್ಟಕ್ಕೆ, ಬಡವರಿಗೆ, ಕೃಷಿಕರಿಗೆ ಏನಾದರೂ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಒಂದು ಸ್ವಲ್ಪ ನೀವು ಆಲೋಚನೆ ಮಾಡಿ ಅಂತ ನಾನು ಒಂದು ಮನವಿ ಮಾಡ್ತಾ ಇರೋದು ಇದ್ರ ಮುಖಾಂತರ.
ಈ ನರೇಗಾ ಹೆಸರನ್ನ ಬದಲಾವಣೆ ಮಾಡೋದ್ರಿಂದಾಗಿ ಕಾಂಗ್ರೆಸ್ಸಿಗೆ ಮುಂಬರುವಂತಹ ಚುನಾವಣೆಗೆ ಏನಾದರೂ ಎಫೆಕ್ಟ್ ಆಗುತ್ತಾ?
ಖಂಡಿತ ಇಲ್ಲ. ಇದರ ಬಗ್ಗೆ ನಾವು ಗ್ರಾಮ ಮಟ್ಟದಲ್ಲಿ ಸ್ಟ್ರೈಕ್ ಮಾಡ್ತೇವೆ. ಯಾಕೆ ನಾವು ಮಹಾತ್ಮ ಗಾಂಧೀಜಿ ಹೆಸರು ಎತ್ತಿದ್ರೆ ನಿಮಗೆ ಏನು ತೊಂದರೆ ಆಗ್ತದೆ ಅಂತ ಕೇಳ್ತೇವೆ ನಾವು. ನಿಮಗೆ ಅದರಿಂದ ಆಗುವಂತ ತೊಂದರೆ, ನಿಮಗೆ ಮುಜುಗರತೆ ಇದೆ, ನಿಮಗೆ ಮುಜುಗರತೆ ಇದ್ದ ಕಾರಣ ಮಹಾತ್ಮ ಗಾಂಧೀಜಿಯವರ ಹೆಸರು ಬರಬಾರದು ಅಂತ ಹೇಳುವಂತ ರೀತಿಲಿ ಯಾಕೆ ಆಯ್ತಪ್ಪ, ನೀವು ಮಿನಿಸ್ಟರ್ಗಳಾಗಿ ಇದ್ದೀರಿ ಅಥವಾ ನೀವು MPಗಳಾಗಿರುವಾಗ ನಿಮ್ಮ ಆಫೀಸಲ್ಲಿ ಇದ್ದ ಗಾಂಧೀಜಿಯ ಫೋಟೋವನ್ನು ತೆಗೆದು ಒಮ್ಮೆ ತೋರಿಸಿ ನಮಗೆ, ನೀವೊಮ್ಮೆ ತೆಗೆದು ತೋರಿಸಿ, ಆಗ ನಮ್ಮ ಉತ್ತರವನ್ನು ನಿಮಗೆ ನಾವು ಅವತ್ತು ಕೊಡ್ತೇವೆ. ಇವಾಗ ನೀವು ಗಾಂಧೀಜಿಯನ್ನು ಹೇಟ್ ಮಾಡ್ತೀರಲ್ಲ, ನಾನು ಹೇಳುದು ನೀವು CM ಆಗಿದ್ದೀರಿ, ನೀವು ನಿಮ್ಮ BJP ಪಕ್ಷ ಇದರಲ್ಲಿ MP ಅವರಿದ್ದೀರಿ, MLA ಅವರಿದ್ದೀರಿ, ನಿಮ್ಮ ಆಫೀಸಿನಿಂದ ಒಂದು ಸಲ ನೀವು ಗಾಂಧೀಜಿಯವರ ಫೋಟೋವನ್ನು ತೆಗೆದು ಹೊರಗಿಡಿ, ಆಗ ನಾವು ಏನು ಅಂತ ಹೇಳುವುದೊಂದು, ಕಾಂಗ್ರೆಸ್ ಏನು ಅಂತ ಹೇಳುವುದನ್ನು ತೋರಿಸಿಕೊಡ್ತೇವೆ ನಾವು.
ಧನ್ಯವಾದಗಳು. ಇದಿಷ್ಟು ಸುಳ್ಯ ಕ್ಷೇತ್ರದ ಕೆಪಿಸಿಸಿ ಸದಸ್ಯರಾದಂತಹ ಸರಸ್ವತಿ ಕಾಮತ್ ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.